ಅವರೆಲ್ಲ ಊರಿಗೆ ಹೋಗೋ ತವಕದಲ್ಲೇ ವಿಮಾನ ಏರಿದ್ರು. ಫ್ಲೈಟ್ ಈಗ ಟೇಕ್ ಆಫ್ ಆಗುತ್ತೆ ಅಂತ ಕಾಯ್ತಾ ಕುಳಿತಿದ್ದವರಿಗೆ ಶಾಕ್ ಆದಿತ್ತು. ಬರೋಬ್ಬರಿ ಹನ್ನೆರಡು ಗಂಟೆಗಳ ಕಾಲ ನೂರಾರು ಜನರನ್ನ ಕೂಡಿ ಹಾಕಲಾಗಿತ್ತು. ಯಾಕೆ ಅಂತ ತೋರಿಸ್ತೀವಿ ನೋಡಿ.
ಸ್ಪೈಸ್ ಜೆಟ್ಟಿನ ಸ್ಟಾಫು ಡೆಲ್ಲಿಯಲ್ಲಿ ಟರ್ಮಿನಲ್ ತ್ರೀ ನಲ್ಲಿ ದೆಹಲಿ ಏರ್ಪೋರ್ಟ್ ನಲ್ಲಿ ಇವರು ಕನ್ನಡಿಗರಿಗೆ ಅರವತ್ತೆಪ್ಪತ್ತು ಜನ ಫ್ಲೈಟ್ ಅಲ್ಲಿ ಇದ್ದಾರೆ. ಈ ಇದ್ರ ವಿರುದ್ಧ ಕಾನೂನು ಕ್ರಮ ನಿಜವಾಗ್ಲೂ ತಗೊಬೇಕು. ಇಮಿಗ್ರೇಷನ್ ಆಗಿರೋದು ನೋಡಿ, ನಾಲ್ಕನೇ ತಾರೀಕು ಎರಡು ಗಂಟೆಗೆ, ಆರನೇ ತಾರೀಕು ಬೆಳಗ್ಗೆ ಹೋಗ್ತಿದೆ.
ಜನ ಎಲ್ಲ ಪೇಷಂಟ್ ಇದ್ದಾರೆ, ಹಾರ್ಟ್ ಪೇಷಂಟ್.
ನೋಡಿ, ಈ ಪರಿಸ್ಥಿತಿ ಇದೆ ನೋಡಿ ಫ್ಲೈಟ್ ಒಳಗಡೆ.
ಆಕ್ರೋಶದಿಂದ ರೊಚ್ಚಿಗೆದ್ದಿದ್ದಾರೆ. ವಿಮಾನಯಾನ ಸಿಬ್ಬಂದಿ ವಿರುದ್ಧ ಬುಸುಗುಡ್ತಿದ್ದಾರೆ.
ಹನ್ನೆರಡು ಅವರಿಂದ ನಾವು ಇಲ್ಲೇ ಊಟ ಇಲ್ದಲೆ, ನಿದ್ದೆ ಇಲ್ದಲೆ, ನಾಷ್ಟ ಇಲ್ದಲೆ ಕಾಯ್ತಾ ಇದ್ದೀವಿ.
ಕೆಲವರು ಕಾರಿಡಾರ್ನಲ್ಲೇ ನಿದ್ದೆಗೆ ಜಾರಿದ್ರೆ ವಯಸ್ಸಾದವರು ದಿಕ್ಕೆ ತೋಚಿದಂತಾಗಿದ್ದಾರೆ.
ಅವ್ರಿಗೆ ಎಷ್ಟು ವಯಸ್ಸಾಗಿದೆ, ಅವರು ಈ ಪರಿಸ್ಥಿತಿಲಿ ಫ್ಲೈಟ್ ಒಳಗಡೆ ಕುಂತಿರೋದು, ಇದು ಒಂದು ಫ್ಲೈಟ್ ಒಳಗಡೆ ಅಲ್ಲ.
ನೋಡಿದ್ರಲ್ಲ ಈ ದೃಶ್ಯಗಳನ್ನ. ಇದ್ಯಾವುದೋ ಬಸ್ ನಿಲ್ದಾಣವಲ್ಲ, ರೈಲ್ವೆ ಸ್ಟೇಷನ್ ಅಲ್ಲ. ದೆಹಲಿಯ ಏರ್ಪೋರ್ಟ್ನಲ್ಲಿ SpiceJet ಏರ್ಲೈನ್ಸ್ ಸಿಬ್ಬಂದಿ ಪ್ರಯಾಣಿಕರನ್ನ ಹನ್ನೆರಡು ಗಂಟೆ ಕಾಲ ಜೈಲಿನಂತೆ ಕೂಡಿ ಹಾಕಿದ ಸೀನ್ಗಳಿವು. ಹನ್ನೆರಡು ಗಂಟೆಗಳ ಕಾಲ ವಿಮಾನದಲ್ಲೇ ಪ್ರಯಾಣಿಕರು ಲಾಕ್. SpiceJet ಏರ್ಲೈನ್ಸ್ ಎಡವಟ್ಟು, ಭುಗಿಲೆದ್ದ ಆಕ್ರೋಶ. ಆಗಿದ್ದೇನೆಂದ್ರೆ, ದೆಹಲಿ ಏರ್ಪೋರ್ಟ್ನಲ್ಲಿ ನಿನ್ನೆ ಸಂಜೆ ಏಳು ಗಂಟೆಗೆ ನೂರಾರು ಪ್ರಯಾಣಿಕರು SpiceJet S G eight one five one ನಂಬರಿನ ವಿಮಾನ ಏರಿದ್ರು. ರಾತ್ರಿ ಏಳು ನಲವತ್ತಕ್ಕೆ ದೆಹಲಿಯಿಂದ Bengaluru ಇಗೆ ವಿಮಾನ ಟೇಕ್ ಆಫ್ ಆಗಬೇಕಾಗಿತ್ತು. ಆದರೆ ವಿಮಾನ ಟೇಕ್ ಆಫ್ ಆಗಿದ್ದು ಮರುದಿನ ಬೆಳಗ್ಗೆ ಆರು ಮೂವತ್ತಕ್ಕೆ. ಹೀಗೆ ಹನ್ನೆರಡು ಗಂಟೆಗೂ ಹೆಚ್ಚು ಕಾಲ ವಿಮಾನದ ಒಳಗೆ ಸಿಲುಕಿದ್ದ ಪ್ರಯಾಣಿಕರು ವಿಲವಿಲನೆ ಒದ್ದಾಡಿದ್ದಾರೆ.
ಆರು ಗಂಟೆ ಆಗಿದೆ, ಪೈಲಟ್ ಇಲ್ಲ ಅಂತ ಹೇಳ್ತಿದ್ದಾರೆ ಇವರು, ಸಾಫ್ ಮಾಡ್ತಾರೆ.
और हमारे वापसी के टिकट जो है उनका क्या होगा?
ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ Bengaluru ಏರ್ಪೋರ್ಟ್ಗೆ ವಿಮಾನ ಬಂದಿಳಿಯಿತು. SpiceJet ಏರ್ಲೈನ್ಸ್ ವಿರುದ್ಧ ಪ್ರಯಾಣಿಕರು ಕೆರಳಿ ಕೆಂಡವಾಗಿದ್ರು.
ಪ್ರಾಣದಿಂದ ಬರ್ತಿರೋಂಥ ಯಾವುದೂ ಗ್ಯಾರಂಟಿ ಇರಲಿಲ್ಲ. ಶುಗರ್ ಪೇಷಂಟ್ ಇದ್ದಾರೆ, ಬಿ ಪಿ ಪೇಷಂಟ್ ಇದ್ದಾರೆ, ಮಕ್ಕಳು ಸುಮಾರು ಜನ ಯಾರು ತೀರೋಗಿದ್ದಾರೆ ಅಂತ ಬಂದೆ, ಅವ್ರು ಕರೆಕ್ಟಾಗಿ ಅಟೆಂಡ್ ಮಾಡೋಕ್ಕೆ ಎರಡು ದಿವಸ ಆಗ್ತಾಯಿಲ್ಲ. ಒಂದೂವರೆಯಿಂದ ಐದು ಗಂಟೆ ತನಕ ಪೈಲಟ್ ಬಂದಿಲ್ಲ. ನಾವೆಲ್ಲ ಕೆಳಗಡೆ ಕೂತ್ಕೊಂಡಿದ್ರು. ಎ ಸಿ ಆಫ್ ಮಾಡಿಬಿಟ್ರು, ಯಾರಿಗೂ ಎ ಸಿ ಇರಲ್ಲ. ಸುಮಾರು ಜನ ಮೂರ್ಛೆ ಬಿದ್ದರು, ಊಟ ಇಲ್ಲ, ನೀರಿಲ್ಲ.
SpiceJet ಏರ್ಲೈನ್ಸ್ ಸಿಬ್ಬಂದಿಯನ್ನ ಪ್ರಶ್ನಿಸಿದ್ರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ. ಸರಿಯಾಗಿ ಊಟ ನೀರು ನೀಡದೆ ಸತಾಯಿಸಿದ್ದಾರಂತೆ. ಹೀಗಾಗಿ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು SpiceJet ವಿರುದ್ಧ ಧಿಕ್ಕಾರ ಕೂಗಿದ್ರು.
ಏಯ್ಟೀನ್ ಅವರ್ಸ್ ಆಯ್ತು ನಾವು ವೇಟ್ ಮಾಡಿ ಏರ್ಪೋರ್ಟಲ್ಲಿ. ಆಮೇಲೆ ಪೈಲಟ್ ಇಲ್ಲದೇ ಬೋರ್ಡಿಂಗ್ ಮಾಡಿದ್ರು ಅವರು. ಯಾಕೆ ಮಾಡಿದ್ರು ಏನೋ ಗೊತ್ತಿಲ್ಲ. ಒಟ್ಟೆ Flight Delay Delay ಅಂತ ಮೆಸೇಜ್ ಹಾಕ್ತಿದ್ರು. ಯಾರು ಏನು ಹೇಳ್ತಾ ಇರಲಿಲ್ಲ. ಅಲ್ಲಿ ಒಳಗಡೆ ಹಾಕಿ ಈಗ ಸ್ಟಾರ್ಟ್ ಮಾಡ್ತೀವಿ, ಈಗ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಟೂ ಓ ಕ್ಲಾಕ್ ತನಕ ಅದೇ ಥರ ಮಾಡಿದ್ರು. ಆರು ಗಂಟೆಗೆ ಯಾರೋ ಒಬ್ರು ಫ್ಲೈಟ್ ಬರ್ತಾರೆ ಅಂತ ಹೇಳ್ತಾರೆ. ಒಂದು ಹನಿ ನೀರು ಕೂಡ ಕೊಟ್ಟಿಲ್ಲ ಅವರು. ನೀರಿಲ್ಲ, ಊಟ ಕೊಟ್ಟಿದ್ರು, ಸ್ಮೆಲ್ ಇತ್ತು ಆ ಊಟ. ಆಲ್ರೆಡಿ ನಾನು ಪೇಷಂಟ್, ಊಟ ಎಲ್ಲ ಸ್ಮೆಲ್ ಇತ್ತು.
ಇನ್ನು ತಪ್ಪು ಮಾಡಿದ್ದು ಅಲ್ಲದೆ SpiceJet ಏರ್ಲೈನ್ಸ್ ಸಮರ್ಥನೆಗೆ ಇಳಿದಿದೆ. ದೆಹಲಿ ಏರ್ಪೋರ್ಟ್ ಮೇಲ್ಛಾವಣಿ ಕುಸಿದಿದ್ದ ಕಾರಣ ನೀಡಿ ಎಕ್ಸ್ ಖಾತೆಯಲ್ಲಿ ಮಾಡಿದ್ದ ಟ್ವೀಟ್ ಅನ್ನ ರೀಟ್ವೀಟ್ ಮಾಡಲಾಗಿದೆ. ಇತ್ತ ಪ್ರಯಾಣಿಕರು ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯಕ್ಕೆ ದೂರು ನೀಡೋದಕ್ಕೆ ಜನ ಮುಂದಾಗಿದ್ದಾರೆ. ನವೀನ್, ಟಿವಿ ನೈನ್, ದೇವನಹಳ್ಳಿ.